ಇದು ಜಿಮ್ ಬಾಡಿ ಅಲ್ಲ ಗುರು, ಕಷ್ಟಪಟ್ಟು ಬೆಳೆಸಿರೋ ಅಂಥ ಬಾಡಿ. ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಹೊಲ್ದ ಹತ್ರ ಬಂದೆ. ಹೊಲ್ದ ಹತ್ರ ಬಂದು ನೋಡಿದ್ರೆ ಸೊಪ್ಪಿನ ಬೀಜ ಹಾಕಿದ್ದೆಲ್ಲ ಒಣಕೊಂಡಿತ್ತು. ಅದಕ್ಕೆ ನೀರು ಬಿಡೋಣ ಅಂತ ಅಂದ್ಕೊಂಡು ಹೊಲ್ದ ಕಡೆ ಹೊಂಟೆ. ಹೊಲ್ದ ಕಡೆ ಬಂದು ಗೇಟ್ ವಾಲ್ನ ಆನ್ ಮಾಡಿರಲಿಲ್ಲ. ಗೇಟ್ ವಾಲ್ನ ಆನ್ ಮಾಡಿದೆ. ಆನ್ ಮಾಡಿ ಮೇಲ್ಗಡೆ ಇನ್ನೂ ಕೀಗಳಿದ್ದಾವೆ ಎರಡು, ಆಫ್ ಮಾಡಬೇಕು ಅಂತೇಳಿ ಅಲ್ಲಿಗೆ ಹೊಂಟೆ. ಹೋಗ್ಬೇಕಾದ್ರೆ ನೈಟು ಕರೆಂಟ್ ಕೊಟ್ಬಿಡೋರೆ. ಮೋಟ್ರ್ ಓಡಿ ಇಲ್ಲೆಲ್ಲ ತ್ಯಾವ ಆಗುತ್ತೆ, ಹೋಗೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಆದರೆ ಏನು ಮಾಡೋಕ್ಕಾಗುತ್ತೆ, ರೈತರಲ್ವಾ, ಹಾಗೆ ನೋಡಿಕೊಂಡು ಏನು ಮಾಡೋಕ್ಕಾಗಲ್ಲ ಅಂತ ಹೋದೆ. ಇಲ್ಲಿ ಬಂದು ಗೇಟ್ ವಾಲ್ನ ಈಗ ಆಫ್ ಮಾಡ್ತಾಯಿದ್ದೀನಿ. ಒಂದು ಸೈಡ್ ಆಫ್ ಮಾಡಾಯಿತು, ಇನ್ನೊಂದು ಸೈಡನ್ನ ಆಫ್ ಮಾಡಬೇಕು. ಈ ಗೇಟ್ ವಾಲ್ ಸ್ವಲ್ಪ ಟೈಟ್ ಇರೋದ್ರಿಂದ ಲೆಫ್ಟ್ ಹ್ಯಾಂಡಲ್ಲಿ ಆಫ್ ಮಾಡೋಕ್ಕಾಗಲಿಲ್ಲ, ಅದರಿಂದ ರೈಟ್ ಹ್ಯಾಂಡಲ್ಲಿ ಆನ್ ಮಾಡ್ತೀನಿ. ಇನ್ನೊಂದು ಸ್ವಲ್ಪ ನೀರೆಲ್ಲ ಕರೆಕ್ಟಾಗಿ ಹೋಗುತ್ತಾ ಹೆಂಗೆ ಅಂತ ಒಂದು ಸಲ ಕ್ರಾಸ್ ಚೆಕ್ನ ಮಾಡಿಕೊಂಡು ಅಲ್ಲೆಲ್ಲ ಸರಿಯಾಗಿ ಹೋಗುತ್ತೆ ಅಂತ ಅಂದ್ಕೊಂಡು ಮತ್ತೆ ಬೋರ್ವೆಲ್ ಹತ್ರ ಬಂದೆ. ಇಲ್ಲಿ ಬಂದು ನೋಡಿದ್ರೆ ಕರೆಂಟು ಬಂದಿರಲಿಲ್ಲ, ಮತ್ತು ಆಟೋ ಸ್ವಿಚ್ನೂ ಆನ್ ಮಾಡಿರಲಿಲ್ಲ. ಮತ್ತು ಅದನ್ನ ಆನ್ ಆಟೋ ಸ್ವಿಚ್ನ ಆನ್ ಮಾಡ್ಕೊಂಡು ಮತ್ತು ಡೋರ್ನ ಎಲ್ಲ ನೀಟಾಗಿ ಒಂದು ಸಲ ಕ್ಲೋಸ್ ಮಾಡ್ಕೊಂಡು ವೈರ್ನ ಹೇಗಾದರೂ ಎತ್ಕೊಳ್ಬೇಕು ಅಂತ ಒಂದು ಪ್ಲ್ಯಾನ್ ಹಾಕ್ಕೊಂಡತ್ಲೆ ಡೋರ್ನೆಲ್ಲ ನೀಟಾಗಿ ಕ್ಲೋಸ್ ಮಾಡ್ಕೊಂಡಾಯಿತು. ಬೀಗ ಹಾಕ್ತಾಯಿದ್ದೀನಿ. ಬೀಗ ಹಾಕಿ ಬೀಗನ ಎತ್ಕೊಂಡು ಇಲ್ಲಿ ಸ್ವಲ್ಪ ಒಣಗೈತಲ್ಲ, ಇದಕ್ಕೂ ನೀರು ಬಿಡ್ಬೇಕಂತ ನೋಡಿಕೊಂಡು ಇದು ನಮ್ಮ ಬೋರ್ವೆಲ್ಲು ಒಂದು ಸ್ವಲ್ಪ ದಿನದ ಮುಂಚೆ ಕೆಲಸ ಮುಗಿಸ್ಬಿಟ್ಟಾಯಿತು. ಇವನು ಬಂದು ತಮ್ಮ ಅಂತಮ್ಮ, ತಮ್ಮ ಅಂದರೆ ನಮ್ಮ ಹಳ್ಳಿ ಹುಡುಗ. ಎಕ್ಸೆಲ್ ಸ್ವಲ್ಪ ಲಾಂಗ್ ಆರ್ ಎಕ್ಸ್ ರೇಂಜಿಗೆ ಹೊಡಿತಾನೆ ಗುರು ಗಾಡಿನ, ಹೆವಿ ಡ್ರೈವರ್ ಅಂತಲೇ ಹೇಳ್ಬೋದು ಅವನ್ನ.
ಏನ್ಲ ಹೊಗೆ ಅದು?
ಅಲ್ಲಿಂದ ಮನೆ ಕಡೆ ಹೊಂಟೆ. ಇಲ್ಲಿ ಕಟ್ಟಾಕಿರೋದು ನೋಡಿರಿ, ಇವು ನಮ್ಮ ಕರುಗಳು, ನಮ್ಮ ಅಪ್ಪ ಅವರು ಬಂದು ಕಟ್ಟಾಕೋರು. ಅದೆಲ್ಲ ಮುಗ್ದಾದ್ಮೇಲೆ ಇಲ್ಲಿ ದೇವಸ್ಥಾನದ ಹತ್ರ ಸ್ವಲ್ಪ ಬಣ್ಣ ಬಣ್ಣ ಹೊಡೆಯೋದಿತ್ತು ಅಂತ ಅಲ್ಲಿಗೆ ಸೀದಾ ನಾನು ಮತ್ತು ನನ್ನ ತಮ್ಮ ಇಬ್ಬರು ಬಂದಿದ್ದು ಬೈಕ್ ಎತ್ಕೊಂಡು. ಅಲ್ಲಿ ಸ್ವಲ್ಪ ಬಣ್ಣ ಹೊಡಿತಿದ್ದೆ. ಬಿಸಿಲು ಜಾಸ್ತಿ ಗುರು, ಇನ್ನೂ ತಿಂಡಿನೂ ತಿಂದಿಲ್ಲ. ಬೇಗ ಜುಗಾಡ್ ಮಾಡ್ಕೊಂಡು ಹೊರಗಡೆ ಸ್ವಲ್ಪ ಬಣ್ಣ ಹೊಡೆದೆ, ಮತ್ತು ಒಳಗಡೆ ಹೊಡೆಯೋದಿತ್ತು.
ಇಲ್ಲೇ ಇದ್ರೆ ಇಬ್ರು ಅಲ್ಲಿ ಬ್ಯಾಂಗ್ಳೂರ್ ಕಡೆ ಸಾಕು. ಹಾಗೆ ಮಾಡು.
ಏನೂ ಮಾಡೋಕ್ಕಾಗಲ್ಲ, ಬಿಸಿಲು ಹೇಗಾದ್ರು ಕೆಲಸ ಮಾಡಲೇಬೇಕು ಅಂತ ಎಲ್ಲ ಬೇಗ ಬೇಗ ಮುಗಿಸ್ಕೊಂಡು ಒಳಗಡೆ ನುಗ್ಗಿ ಬಂದೆ.
ನೋಡಿ. ಹ್ಞೂ, ಆ ಮುರುಗ್ ಹೇಳಿದ್ದೀನಿ. ಆ ಬ್ಯಾಂಗ್ಳೂರ್ ನಾನು ಈ ತನಕ ಹಂಗ ನೋಡಿ.
ಒಳಗಡೆ ನುಗ್ಗಿ ಸ್ವಲ್ಪ ಹಂಗೆ ವೀಡಿಯೋ ಎಲ್ಲ ನೋಡ್ಕೊಂಡು ಮತ್ತು ಬಣ್ಣ ಹೊಡೆಯೋದಕ್ಕೆ ಅಂತ ಸ್ಟಾರ್ಟ್ ಮಾಡಿದೆ.
ಈ ತಪ್ಪಿಕೊಂಡು.
ಏನು ಗುರು ಇದು, ಎಷ್ಟು ಹೊಡೆದ್ರು ಬಣ್ಣ ಸರಿಯಾಗಿ ಕಚ್ತಾನೆ ಇರಲಿಲ್ಲ. ಗೋಡೆ ಎಲ್ಲ ಹಳೇದಾಗ್ಬಿಟ್ಟಿತ್ತು, ಸ್ವಲ್ಪ ಧೂಳಿತ್ತು. ಅದಾಗಲಿ ಅಂತ ಬಣ್ಣ ಎಲ್ಲ ಹೊಡಿತಿದ್ದೆ. ಇವನು ಬಂದು ಪ್ರೇರಣೆ ಅಂತ ಆವಾಗಲೇ ಬೈಕಲ್ಲಿ ತೋರಿಸಿದ್ನಲ್ಲ ಅವನು, ಇವನು ಅಭಿಷೇಕ್ ಅಂತ, ಇವನು ನನ್ನ ತಮ್ಮ.
ಎಲ್ಲಿ ಬೇಕಾದ್ರೆ
ಅವ್ರನ್ನೇನೋ ತೀಟೆ ಮಾಡ್ತಾಯಿದ್ದ.
ಕನ್ನಡ ಚೆನ್ನಾಗಿದೆ ನೋಡಿ. ಹ್ಞೂ, ಆಯ್ತಾ?
ರಘು ಅಣ್ಣ. ಇನ್ನೊಬ್ಬರು ಬಂದು ನಮ್ಮ ದೊಡ್ಡಪ್ಪ, ಅವರ ಹೆಸರು Rajanna ಅಂತ.
Incoming call from Dilip identified by Truecaller.
ಇವನು ನನ್ನ ಫ್ರೆಂಡ್ ಅಭಿಷೇಕ್ ಅಂದರೆ. ಇವನು ಸ್ವಲ್ಪ ಬಣ್ಣ ಹೊಡಿತಿದ್ದ. ಅಣ್ಣ ನನ್ನ ಟ್ರೆಂಡ್ ಮಾಡೋಣ ಟ್ರೆಂಡ್ ಮಾಡೋಣ ಅಂತ ಹೇಳ್ತಿದ್ದ.
ವಿಡಿಯೋ ಮಾಡ್ತಿತ್ತು ಅಂತ ಎಲ್ಲ ಹೇಳು.
ಅದಕ್ಕೆ ವಿಡಿಯೋ ಮಾಡೀನಿ. ಇವನು ನಮ್ಮ ಕಿರಣ್ ಅಣ್ಣ ಅಂತ. ಮನೆ ಕಡೆ ಎಲ್ಲ ಸ್ವಲ್ಪ ಬಣ್ಣ ಶಾರ್ಟೇಜ್ ಇತ್ತು, ಆದರೆ ಏನೋ ಜುಗಾಡ್ ಮಾಡ್ಕೊಂಡು ಇರೋ ಬಣ್ಣದಲ್ಲಿ ಮೇಂಟೈನ್ ಮಾಡೋಣ ಅಂತೇಳಿ ಬಣ್ಣ ಎಲ್ಲ ಅದರಲ್ಲೇ ಶಾರ್ಟೇಜ್ ಇತ್ತು, ಏನೂ ಮಾಡೋಕ್ಕಾಗಲ್ಲ ಅಂತ ಅದನ್ನ ನೀಟಾಗಿ ಹೊಡಿತಾ ಇದ್ದೆ.
ಫನ್ನಿಯಾಗಿ ಮಾತಾಡ್ಬೇಕು, ವ್ಯೂಸ್ ಬರ್ಬೇಕಾದ್ರೆ. ಏನಣ್ಣ ಜುಟ್ಟು ಗೋಡ್ಗಲ್ಲ ಇಜ್ಜೆ ಐತೆ ನಾವು ಎಲ್ಲ
ಹೊಡೆದು
ತಕ್ಕಳ
ಬೇರೆ ಕಲರ್ ಅಂತೂ ಸಿಕ್ತು ಅಂತೇಳಿ ಅದನ್ನೇ ಹೊಡಿತಾ ಇದ್ದೆ.
ಡೈ, ನೀನ್ ಬಣ್ಣ ಹೊಡಿ ಅಂತಂದ್ರೆ ಅಲ್ಲ್ಯಾಕೆ ಹೋಯ್ದ್ಯಾ?
ಇವನು ಆವಾಗಲೇ ತೋರಿಸಿದ್ನಲ್ಲ ಬೈಕಲ್ಲಿ, ನೀನು ಕೆಲಸ ಮಾಡು ಅಂತಂದರೆ ಹಿಂದೆಗಡೆ ಹೋಗಿ ಬಚ್ಚಿಕೊಂಡ್ ಬಚ್ಚಿಕೊಂಡು ಕೂತ್ಕೊತಿದ್ದ.
ಹಾ, ಬರ್ಲ ಇಲ್ಲಿ.
ಬಾ ಅಂತ ಅಂದಿದ್ದಕ್ಕೆ ಆ ಕಡೆ ಹಸು ಬೆಕ್ಕಿನ ಥರ ಬರ್ತಾವನೆ.
ಕದ್ದು ಓಡಾಡ್ತಾವನ ಅಲ್ಲೆಲ್ಲವ.
ಅದೆಲ್ಲ ಆಯಿತು ಅಂತೇಳಿ ಒಂದು ಫೋನ್ ಮಾಡಿದ್ದೆ, ಕಲ್ಲು ತುಂಬ್ಕೊಂಬರೋಣ ಬಾ ಅಂತ. ಸರಿ ಆಯಿತು ಅಂತ ಅಂದ್ಕೊಂಡು ಗಾಡಿ ಎತ್ಕೊಂಡು ಅವ್ರು ಹೇಳಿದ ಸ್ಪಾಟಲ್ಲಿ ಹೋದೆ. ಆ ಸ್ಪಾಟಲ್ಲಿ ಬಂದು ನೋಡಿದ್ರೆ ಇನ್ನೂ ಅವರು ಕೆಲಸ ಮಾಡಿ ಮುಗಿಸೇ ಇರಲಿಲ್ಲ. ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದೆ ಗುರು. ಆಮೇಲೆ ಎಲ್ಲ ಸುಮಾರು ದಿನಗಳು ಆಯಿತು. ಏನು ಕೆಲಸ ಮಾಡೋಣ ಅಂತ ಗಾಡಿ ನೀಟಾಗಿ ಪಾರ್ಕ್ ಮಾಡಿ ಅಲ್ಲೇನು ಮಾಡೋಣ ಅಂತೇಳಿ ಸೀದಾ ಹೊಲ್ದ ಕಡೆ ಬಂದೆ ಗುರು. ಹೊಲ್ದಾಗ ಏನು ಅಂತಂದರೆ ಅವರು ಆವಾಗಲೇ ತೋರಿಸಿದಾಗೆ ನಮ್ಮ ಅಪ್ಪ ಅವರು ದನ ಕಟ್ಟಾಕಿದ್ರಲ್ಲ, ಅವನ್ನ ಹಿಡ್ಕೊಂಬರೋಣ ಅಂತ. ಸರಿ ಫ್ರೆಂಡ್.